ಹಾಯ್ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು altered content ಬಗ್ಗೆ ತಿಳ್ಕೊಳ್ಳೋಣ. ಈಗ ನೀವು ಯಾವುದೇ ಒಂದು ವೀಡಿಯೋಸನ್ನು ಯೂಟ್ಯೂಬಿಗೆ ಅಪ್ಲೋಡ್ ಮಾಡ್ತಿದ್ದೀರಂತಂದರೆ altered content yes or no ಅಂತ ಕೇಳುತ್ತೆ. ನೀವು ವೈಟ್ ಸ್ಟುಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ರು ಕೇಳುತ್ತೆ, ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತಿದ್ದೀರ ಅಂತಂದರೂ ಕೇಳುತ್ತೆ, ಹಾಗೆ ಕ್ರೋಮಲ್ಲಿ ಅಪ್ಲೋಡ್ ಮಾಡ್ತಿದ್ದೀರ ಅಂತಂದರೂ ನಿಮಗೆ altered content yes or no ಅಂತ ಕೇಳುತ್ತೆ. ಫ್ರೆಂಡ್ಸ್, ನೀವು ವೀಡಿಯೋನ ಅಪ್ಲೋಡ್ ಮಾಡುವಾಗ ಯಾರು ಎಸ್ ಅಥವಾ ಯಾರು ನೋ ಅನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಿಮಗೆ ಕನ್ಫ್ಯೂಷನ್ ಇದ್ದೇ ಇರುತ್ತಲ್ವ, ಆದ್ದರಿಂದ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೀವು ನೋಡ್ತಾ ಇರೋದು Mangu YouTube channel. First time ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಬೆಲ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳಿ. ಬೆಲ್ ಬಟನ್ನ ಆಲನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಯಾವುದೇ ಒಂದು ವೀಡಿಯೋಸನ್ನು ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಫ್ರೆಂಡ್ಸ್, ಈಗ ಯಾರು ಎಸ್ಸನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು, ಯಾರು ನೋವನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು ವೀಡಿಯೋನ ಅಪ್ಲೋಡ್ ಮಾಡುವಾಗ ಅಂತ ನೋಡೋಣ ಬನ್ನಿ. ಫ್ರೆಂಡ್ಸ್, ಈಗ ಮುಖ್ಯವಾಗಿ ಅಲ್ಟರ್ಡ್ ಕಂಟೆಂಟಲ್ಲಿ ಎಸ್ಸನ್ನು ಯಾರ್ಯಾರು ಸೆಲೆಕ್ಟ್ ಮಾಡ್ಕೊಳ್ಬೇಕಂತಂದರೆ AI ಮೂಲಕ ನೀವು ಫುಲ್ಲಾಗಿ ಎಡಿಟನ್ನು ಏನು ಮಾಡ್ತಿರಲ್ವ, ಈಗ ಯಾವುದೇ ಒಂದು ವ್ಯಕ್ತಿ ಡ್ಯಾನ್ಸ್ ಮಾಡಿರಲ್ಲ, ಅದನ್ನು ಅವರ ಫೋಟೋವನ್ನು ತಕ್ಕೊಂಡು ಡ್ಯಾನ್ಸ್ ಮಾಡೋ ಥರ ಎಡಿಟನ್ನು ಮಾಡಿರೋದು. ಈ ರೀತಿ ಕಂಟೆಂಟಿಗೆ ನೀವು ಎಸ್ಸನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ನೀವು ಯಾವುದೇ AI ಮೂಲಕ ಎಡಿಟನ್ನು ಮಾಡಿರಲ್ಲ, ವೀಡಿಯೋನ ಯೂಟ್ಯೂಬಿಗೆ ಅಪ್ಲೋಡ್ ಮಾಡ್ತೀರಾ, AI ಮೂಲಕ ಏನು ಎಡಿಟ್ ಮಾಡದೆ ಎಫೆಕ್ಟ್ಗಳನ್ನು ಎಡಿಟ್ ಮಾಡಿ, ಹಾಗೆ ಸೌಂಡ್ ಎಫೆಕ್ಟ್ಗಳನ್ನು ಎಡಿಟ್ ಮಾಡಿ ವೀಡಿಯೋನ ಫುಲ್ಲಾಗಿ ಎಡಿಟ್ ಮಾಡಿದ್ದೀರ ಅಂತಂದರೆ ನೀವು ಅದಕ್ಕೆ ನೋವನ್ನು ಸೆಲೆಕ್ಟ್ ಮಾಡ್ಕೊಳ್ಬೋದು. ಫ್ರೆಂಡ್ಸ್, ಹಾಗೆ ಯಾವುದೇ ಒಬ್ಬ ವ್ಯಕ್ತಿ ಸಾಂಗನ್ನು ಹಾಡ್ತಿರಲ್ಲ, ಅದಕ್ಕೆ ನಾವು ಎಡಿಟನ್ನು ಮಾಡೋದು, ಸಾಂಗನ್ನು ಹಾಡ್ತಿರೋ ಥರ ಆ ರೀತಿಯಾಗಿ ಎಡಿಟ್ ಮಾಡಿರುವಂಥದ್ದಕ್ಕೂ ಕೂಡ ನೀವು ಎಸ್ಸನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ನೀವು ಸಾಂಗನ್ನು ರಿಯಲಾಗಿ ಸಾಂಗನ್ನು ಹಾಡಿ ಅದಕ್ಕೆ ನೀವು ಎಫೆಕ್ಟ್ಗಳನ್ನು ಏನಾದರೂ ಎಡಿಟ್ ಮಾಡೋದು ಅಥವಾ ಅದಕ್ಕೆ ವಾಯ್ಸನ್ನು ಚೇಂಜ್ ಮಾಡ್ತೀರಲ್ವ, ಚೇಂಜ್ ಮಾಡೋದು, ಈ ಥರ ಏನಾದರೂ ನೀವು ಮಾಡಿದರೆ ನೋ ಅನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲಿ yes or no ಅನ್ನು ಯಾರು ಸೆಲೆಕ್ಟ್ ಮಾಡಬೇಕು ಅಂತಂದರೆ ಯಾವುದೇ ಫೇಕ್ ವೀಡಿಯೋಸ್ ಇರುತ್ತಲ್ವ, ಸುಳ್ಳಿರುತ್ತಲ್ವ, ಅದಕ್ಕೆ ಎಸ್ಸನ್ನು ಸೆಲೆಕ್ಟ್ ಮಾಡಬೇಕು. ಹಾಗೆ ಯಾವುದು ರಿಯಲ್ ಆಗಿರುತ್ತೆ ಅದಕ್ಕೆ ನೋ ಅನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು. ನೀವು ಈ ಒಂದು yes or no ಅನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ನಿಮ್ಮ ಒಂದು ಮುಂದೆ ಯೂಟ್ಯೂಬ್ ಚಾನಲ್ಗೆ ಪ್ರಾಬ್ಲಮ್ ಆಗ್ಬೋದು, ಅಥವಾ ಆ ಒಂದು ವೀಡಿಯೋನ ಯೂಟ್ಯೂಬ್ನವರು ಡಿಲೀಟ್ ಮಾಡ್ಬೋದು. ಫ್ರೆಂಡ್ಸ್, ಮೊನಿಟೈಸೇಷನ್ ಕೂಡ ಡಿಸೇಬಲನ್ನು ಮಾಡ್ಬೋದು. ಆದ್ದರಿಂದ ಯಾರೆಲ್ಲ ಯೂಟ್ಯೂಬಿಗೆ ವೀಡಿಯೋಸನ್ನು ಅಪ್ಲೋಡ್ ಮಾಡ್ತಿರಲ್ವ ಅವರೆಲ್ಲರೂ ಕೂಡ yes or no ಅನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೀವೇನಾದರೂ ಫೇಕ್ ವೀಡಿಯೋಸನ್ನು ಮಾಡಿದರೆ, ಫೇಕ್ ಅಂದರೆ AI ಮೂಲಕ ಎಡಿಟ್ ಮಾಡಿ ಅದು ಸುಳ್ಳಾಗಿರುತ್ತೆ, ಅಂತಹ ವೀಡಿಯೋಸನ್ನು ಮಾಡಿದರೆ ನೀವು ಎಸ್ಸನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೀವು DJ songs ಏನಾದರೂ ಮಾಡ್ತಿದ್ರೆ ಅದಕ್ಕೆ ಎಲ್ಲರೂ ಕೂಡ ನೋವನ್ನು ಸೆಲೆಕ್ಟ್ ಮಾಡ್ಕೊಳ್ಬೋದು. DJ songs real ಆಗಿರುತ್ತಲ್ವ, ರಿಯಲ್ ಆಗಿರೋದನ್ನು DJ sounds ಮಾತ್ರ, ಎಫೆಕ್ಟ್ಗಳನ್ನು ಮಾತ್ರ ನೀವು ಕೊಟ್ಟಿರ್ತೀರ, ಅದರಿಂದ ನೋವನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಈಗ ಉದಾಹರಣೆ ಕೊಡ್ತೀನಿ ನೋಡಿ.
ನೀವು ಒಂದು ಬಯಲು ಪ್ರದೇಶವನ್ನು ವೀಡಿಯೋನ ಮಾಡಿಕೊಂಡು ಅಲ್ಲಿ ನಿಮ್ಮ ಫೋಟೋವನ್ನು ಹಾಕಿ ನೀವು ಬೇರೆ ಕಡೆ ಡಾನ್ಸ್ ಮಾಡಿರ್ತೀರ, ಆ ಒಂದು ಡಾನ್ಸ್ ಮಾಡಿರೋದನ್ನು ಆ ಒಂದು ಬ್ಯಾಕ್ಗ್ರೌಂಡಿಗೆ ತಂದು ಹಾಕಿ ಅದನ್ನು ವೀಡಿಯೋನ ಯೂಟ್ಯೂಬಿಗೆ ಅಪ್ಲೋಡ್ ಮಾಡ್ತಿದ್ದೀರಂದರೆ ಅದಕ್ಕೆ ನೀವು ಎಸ್ ಅನ್ನು ಕೊಡಬೇಕಾಗುತ್ತೆ. ಏಕಂತಂದರೆ ಅದು ಫೇಕ್ ಆಗಿರುತ್ತಲ್ವ, ಯಾವುದು ರಿಯಲ್ ಅಲ್ಲ, ಅದಕ್ಕೆ ನೀವು ಎಸ್ ಅನ್ನು ಕೊಡಬೇಕಾಗುತ್ತೆ. ಯಾವುದು ರಿಯಲ್ ಆಗಿರುತ್ತೆ ಅದಕ್ಕೆ ನೋ ಅಂತ ಕೊಡಿ ಫ್ರೆಂಡ್ಸ್. AI ಮೂಲಕ ಏನೇ ನೀವು ಜಾಸ್ತಿಯಾಗಿ ವೀಡಿಯೋಸನ್ನು ಎಡಿಟ್ ಮಾಡಿದರೆ ನೀವು ಎಸ್ ಅಂತ ಕೊಟ್ಬಿಡಿ. ಹಾಗೆ ಏನು ಜಾಸ್ತಿ ಎಫೆಕ್ಟ್ಗಳನ್ನು ಅಥವಾ ಸೌಂಡ್ ಎಫೆಕ್ಟ್ಗಳಾಗಿರ್ಬೋದು, ಈಗ ನಾನು ವೀಡಿಯೋ ಎಫೆಕ್ಟ್ಗಳನ್ನು ಹಾಕ್ತಾ ಇದ್ದೀನಿ ನೋಡಿ, ಈ ಥರ ಎಫೆಕ್ಟ್ಗಳನ್ನೆಲ್ಲ ನೀವು ಎಫೆಕ್ಟ್ ಆ್ಯಡ್ ಮಾಡ್ಕೊಂಡಿದ್ರೆ ನಿಮ್ಮ ಒಂದು ವೀಡಿಯೋಗೆ ಅದು ಯಾವುದೇ ಪ್ರಾಬ್ಲಮ್ ಆಗೋಲ್ಲ, ನೀವು ನೋ ಅಂತ ಕೊಡ್ಬೋದು ಫ್ರೆಂಡ್ಸ್. ಈಗ ನಿಮಗೆ ಯಾವ ರೀತಿಯಾಗಿ ಎಸ್ ಅಥವಾ ನೋ ಅನ್ನು ಯಾಕೆ ಸೆಲೆಕ್ಟ್ ಮಾಡ್ಕೊಳ್ಬೇಕು ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಎಲ್ಲ ಇರ್ತಾರಲ್ವ ಅವರಿಗೆಲ್ಲರೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಮುಂದಿನ ವಿಡಿಯೋ ಎಲ್ಲರೂ ಕೂಡ ಸಿಗೋಣ. ಅಲ್ಲಿವರೆಗೂ ಎಲ್ಲರೂ ಕೂಡ bye bye. Thank you for watching.